ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನನಗೆ ಈ ದಿನ ತುಂಬ ಮುಖ್ಯವಾದ ದಿನ ಅಂತ ಹೇಳ್ಬಿಟ್ಟು ತಮ್ಲೈನ್ನ ಇಟ್ಟಿದ್ದೆ. ಹೌದು, ನಮ್ಮ ಕನ್ನಡ ಮೇಷ್ಟ್ರದು ಎಂಬತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತೊಂದು ಸಮಾರಂಭನ ಇಟ್ಕೊಂಡಿದ್ದಾರೆ ನಾಗಪ್ಪನಹಳ್ಳಿ ಗೇಟ್ ಹತ್ರ. ನಮ್ಮ ಮೇಷ್ಟ್ರಿಗೆ ಎಂಬತ್ತು ವರ್ಷ ಆದ್ರೂ ನನ್ನ ಮರಿದೇನೆ ನೆನಪಲ್ಲಿ ಇಟ್ಕೊಂಡು ನೈಟ್ ಕಾಲ್ ಮಾಡಿದ್ರು, ಈ ಥರ ಸಮಾರಂಭ ಇಟ್ಕೊಂಡಿದ್ದಾರೆ, ಒಂದು ಫಂಕ್ಷನ್ ಇದೆಯಮ್ಮ, ನೀನು ಬರಲೇಬೇಕು ಅಂತಂದು ಹೇಳ್ಬಿಟ್ಟು. ನಮ್ಮ ಮನೆಯವರು ಅಷ್ಟೇ, ನಮ್ಮ ಮನೆಯವರು ಮೂರು ವರ್ಷ ಸ್ಟೂಡೆಂಟ್ ಅವರಿಗೆ, ನಾನು ಒಂದು ವರ್ಷ ಸ್ಟೂಡೆಂಟ್ ಅಷ್ಟೇ. ಆಮೇಲೆ ರಿಟೈರ್ಡ್ ಆಗಿಬಿಟ್ರು. ನಾನು ಏಯ್ತ್ಗೆ ಹೋದೆ, ಏಯ್ಟ್ ಫು ಏಯ್ತ್ ಫುಲ್ ಇದ್ದರು ಅವರು ನನಗೆ ಕನ್ನಡ ಮೇಷ್ಟ್ರಾಗಿ. ಸೊ ತುಂಬ ಚೆನ್ನಾಗೇ ಮಾತಾಡೋರು, ತುಂಬ ಚೆನ್ನಾಗೇ ಪಾಠ ಹೇಳ್ಕೊಡೋರು ನಮಗೆ. ಸೊ ಹಂಗಾಗಿ ಅವ್ರನ್ನ ಮರೆಯೋಕ್ಕೆ ಆಗಲ್ಲ, ಅಷ್ಟು ಒಳ್ಳೆ ಮೇಷ್ಟ್ರು. ನಮ್ಮ ಮನೆಯವ್ರಿಗಂತೂ ಮೂರು ವರ್ಷ ಮೇಷ್ಟ್ರು ಅವರು. ಸೊ ಹಂಗಾಗಿ ನನ್ನ ಕರೆದ್ರು, ಅದಕ್ಕಾಗಿ ನಮ್ಮ ಮನೆಯವ್ರಿಗೆ ಹೇಳ್ದೆ, ಹಿಂಗೆ ಹೋಗಿ ಬರೋಣ ಮೇಷ್ಟ್ರದ್ದು ಈ ಥರ ಒಂದು ಫಂಕ್ಷನ್ ಇದೆ ಅಂತಂದು ಹೇಳ್ದೆ. ಹಾಗಾಗಿ ಬೆಳಿಗ್ಗೆನೇ ಈ ಥರ ರೆಡಿ ಆಗಿಬಿಟ್ಟು ಈಗ ಹೊರಟಿದ್ದೀವಿ. ಲಾಸ್ಟೇ ನೋಡಿ ನನ್ನ ಕರ್ಕೊಂಡು ಹೋಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಕೂತಿದ್ಲು ಮನೆ ಹತ್ರ, ಇಲ್ಲೇ ಹೋಗಿ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದಿದ್ದಾಯ್ತು. ಈಗ ಲಿಂಗದಳ್ಳಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಂಡು ಗಾಡಿಗೆ ಆಮೇಲೆ ನಾಗಪ್ಪನಹಳ್ಳಿ ಕಡೆ ಹೊರಡಬೇಕು. ಇದು ಮುಖ್ಯವಾದ ದಿನ ಅಂತಂದೇ ಹೇಳ್ಬೋದು. ಯಾಕಂದರೆ ಆಗಿನ ಕಾಲದ ಸ್ಟೂಡೆಂಟ್ಸು ಹಾಗೇ ಇದ್ದರು, ಮತ್ತು ಟೀಚರ್ಸು ಅದೇ ಥರನೇ ಇದ್ದರು. ಮೇಷ್ಟ್ರು, ನಾವು ಮೇಷ್ಟ್ರು ಅಂತಂದೇ ಒಂದು ಹೆಸರಾಗಿದೆ, ಕನ್ನಡ ಮೇಷ್ಟ್ರು ಅನ್ನೋದೇ ಅವರ ಹೆಸರು. ಅವರ ಹೆಸರು ಅನ್ನೋದು ನಮಗೆ ಗೊತ್ತೇ ಇರಲಿಲ್ಲ, ರಾಮಚಂದ್ರಪ್ಪ ಅನ್ನೋದು. ಸೊ ಹಾಗಾಗಿ ಈಗ ಒಂದೊಂದಾಗಿ ನಾವೇ ತಿಳ್ಕೊತೀವಿ. ಆಗ ನಮಗೆ ಮೇಷ್ಟ್ರ ಹೆಸರೇ ಗೊತ್ತಿರಲಿಲ್ಲ, ಕನ್ನಡ ಮೇಷ್ಟ್ರು, ಇಂಗ್ಲೀಷ್ ಮೇಷ್ಟ್ರು, ಸೈನ್ಸ್ ಮೇಷ್ಟ್ರು ಅಂತಂದೇ ಕರೀತಾ ಇದ್ವಿ. ಹಾಗಾಗಿ ನನಗಂತೂ ತುಂಬ ಅಚ್ಚುಮೆಚ್ಚಿನ ಮೇಷ್ಟ್ರು ಅಂದರೆ ನಮ್ಮ ಕನ್ನಡ ಮೇಷ್ಟ್ರನ್ನೇ ನಂಗೆ ತುಂಬ ಇಷ್ಟ. ಹಾಗಾಗಿ ಈಗ ನಮ್ಮನ್ನು ಸಮಾರಂಭ ಕರೆದಿರೋದು ತುಂಬ ಖುಷಿ ಪಡುವಂಥ ವಿಷಯ. ಸೊ ನಾನಂತೂ ನಿಜ ಗ ಗರ್ವದಿಂದ ಹೇಳ್ತೀನಿ ನಮ್ಮ ಮೇಷ್ಟ್ರು ಅಂತ ಹೇಳ್ಬಿಟ್ಟು. ನೋಡ್ರಿ, ಹಾ ರಾಮಚಂದ್ರಪ್ಪ ಅವರಿಗೆ ಎಂಬತ್ತನೇ ವರ್ಷದ ಜನ್ಮದಿನದ ಪ್ರಯುಕ್ತ ಈ ಸಮಾರಂಭನ ಏರ್ಪಡಿಸಲಾಗಿದೆ ಅಂತಂದು ಹೇಳ್ಬಿಟ್ಟು ಒಂದು ಅಲ್ಲಿ ಪ ಬ್ಯಾನರ್ನ ಹಾಕಿದ್ರು. ಈಗ ಎಂಟ್ರಿ ಆಗ್ತಾ ಇದೀವಿ ಸ್ಕೂಲ್ ಹತ್ರ. ಇನ್ನೊಂದು ಖುಷಿ ಪಡುವ ವಿಷಯ ಏನಂದರೆ, ಈ ಸ್ಕೂಲು ನಮ್ಮ ಮೇಷ್ಟ್ರದೇ, ಹಾಗಾಗಿ ಇಲ್ಲೇ ಒಂದು ಸಮಾರಂಭನ ಏರ್ಪಡಿಸಿದ್ದಾರೆ. ಈಗ ಸ್ಕೂಲ್ ಹತ್ರ ಎಂಟ್ರಿ ಆಗ್ತಾ ಇದೀವಿ. ನನಗೆ ಗೊ ನಮ್ಮ ಮನೆಯವ್ರಿಗೂ ಮೂರು ವರ್ಷ ಮೇಷ್ಟ್ರಾಗಿದ್ರಲ್ಲ, ಹಾಗಾಗಿ ಇಬ್ಬರು ನಾವು ಸ್ಟೂಡೆಂಟೇ ಆಗಿರೋದ್ರಿಂದ ಮೇಷ್ಟ್ರಿಗೆ ಹೋಗ್ಬಿಟ್ಟು ಮೇಷ್ಟ್ರನ್ನ ಮಾತಾಡಿಸ್ಕೊಂಡು ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ. ನನಗೂ ಈ ಅವಕಾಶ ಸಿಕ್ಕಿದೆ, ಅದೃಷ್ಟ ಸಿಕ್ಕಿದೆ ವೀಡಿಯೋ ಮಾಡೋ ಅಂಥದ್ದು. ಹಾಗಾಗಿ ನನ್ನ ವೀಡಿಯೋಸಲ್ಲಿ ಇದು ಒಂದು ವೀಡಿಯೋ ಇದ್ದರೆ ನೆನಪಿರುತ್ತಲ್ಲ, ನನಗೆ ನೋಡ್ಕೋಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ವ್ಲಾಗ್ನ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದಾಯಿತು. ಬಂದಿದ ತಕ್ಷಣ ಹೋಗ್ಬಿಟ್ಟು ಅಲ್ಲಿ ಆಫೀಸ್ ರೂಮಲ್ಲಿ ಕೂತಿದ್ರು ನಮ್ಮ ಮೇಷ್ಟ್ರು, ಆಶೀರ್ವಾದ ತಗೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಹೊರಗಡೆ ಬಂದಿದ್ದಾಯಿತು. ಬಂದು ಈಗ ವಿಡಿಯೋ ಎಲ್ಲ ಕವರ್ ಮಾಡ್ತಾ ಇದ್ದೀವಿ. ಸೊ ಇನ್ನು ಈಗ ಜನ ಬರ್ತಾ ಇದ್ದಾರೆ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಎಲ್ಲ ಸೇರ್ತಾರೆ. ಎಲ್ಲ ಹಳೆ ವಿದ್ಯಾರ್ಥಿಗಳು ಮತ್ತು ಅವ್ರ ಪರಿಚಯಸ್ಥರು, ಒಳ್ಳೊಳ್ಳೆ ಅಧಿಕಾರಿಗಳು ಎಲ್ಲ ಬಂದಿದ್ದಾರೆ. ವಿಡಿಯೋ ತುಂಬ ಚೆನ್ನಾಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಕೊನೆವರೆಗೂ. ನಮ್ಮ ಮೇಷ್ಟ್ರಿಗೆ ಸನ್ಮಾನ ಯಾವ ರೀತಿ ಮಾಡಿದ್ರು, ಯಾವ್ಯಾವ ಅಧಿಕಾರಿಗಳು ಬಂದಿದ್ರು, ಸೊ ಅವರೆಷ್ಟು ಜನನ ಸಂಪಾದನೆ ಮಾಡಿದ್ದಾರೆ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸ್ಕಿಪ್ ಮಾಡದೆ ನೋಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲ ಹುಡುಗರು ಕಳಿಸಿದ್ರು,
ಭಾಷೆ ಚಂದ, ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಚಂದ.
ಬರಬೇಕು, ಇಪ್ಪತ್ತೆರಡಕ್ಕೂ ಏನೋ ಹೇಳಿದ್ದಾರೆ.
ಮಲ್ಲಿಗೆ.
ಮಂಚದ ಮೇಷ್ಟ್ರು ಆಸೀನರಾಗಬೇಕು ಮತ್ತು ವಿಶೇಷ ಉಪನ್ಯಾಸ ನೀಡಲಿಕ್ಕೆ ಆಗಮಿಸಿರ್ತಕ್ಕಂಥ ಖ್ಯಾತ ಕಾದಂಬರಿಕಾರರು ಕುನ್ನ ವೀರಭದ್ರಪ್ಪನವರು, ಹೆಸರಾಂತ ಸಾಹಿತಿಗಳು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು, ವೇದಿಕೆಗೆ ಬರಬೇಕು. ಮತ್ತು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿಕ್ಕೆ ಆಂಧ್ರ ಗಡಿನಾಡು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಅಂಜನ್ರವರು, ಖ್ಯಾತ ವಕೀಲರು ವೇದಿಕೆಗೆ ಬರಬೇಕು. ತಿಪ್ಪಣ್ಣ ಮರಿಕಂಠ ದಯವಿಟ್ಟು ವೇದಿಕೆಗೆ ಬರಬೇಕು.
ನಮೋ ಮಂಜುನಾಥ.
ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಈ ಭಾಗದ ಜನಾನುರಾಗಿ ಶಾಸಕರಾಗಿರ್ತಕ್ಕಂಥ ಟಿ ರಘುಮೂರ್ತಿ ಅವರೊಂದಿಗೆ ಮನವಿ. ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಇಲ್ಲ ಸರ್, ನಾನು ಒಂದೆರಡು ಮಾತು ಈ ಒಂದು ಈಗ ಈ ಕಾರ್ಯಕ್ರಮದ ಕುರಿತು
ಬಳಗ ಬೇರೆ ಯಾರೂ ಅಲ್ಲ, ಅವರ ಶಿಷ್ಯ ಬಳಗ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಪಾಠ ಮಾಡಿರ್ತಕ್ಕಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಆರಂಭವಾಗಿ ಸಾವಿರ ಎರಡ್ ಸಾವಿರದ ನಾಲ್ಕರವರೆಗೂ ಪಾಠ ಏನ್ ಮಾಡಿದ್ರು ಆ ಎಲ್ಲ ಶಿಷ್ಯ ಬಳಗವು ಅವರು ಬಂದಿಲ್ಲದೆ ಇರಬಹುದು, ಆದರೆ ಈ ಕಾರ್ಯಕ್ರಮಕ್ಕೆ ಎಲ್ಲಾ ರೀತಿಯಿಂದ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಮೇಷ್ಟ್ರು ಅಂತಾನೆ ನಮ್ಗೆ ಪರಿಚಿತವಾಗಿರ್ತಕ್ಕಂಥದ್ದು ಸುಮಾರು ಹಳ್ಳಿಗಳಿಗೆ. ಅಲ್ಲಿ ರಂಗಸಮುದ್ರ ಆಗಿರ್ಬೋದು, ದೊಡ್ಡೇನಹಳ್ಳಿ ಆಗಿರ್ಬೋದು, ಓಬ್ಲಾಪುರ ಆಗಿರ್ಬೋದು, ಕೋಟ್ಗುಡ್ಡ ಆಗಿರ್ಬೋದು, ಶೈಲಾಪುರ ಆಗಿರ್ಬೋದು, ಹೊಟ್ಟೆಬೊಮ್ಮನಹಳ್ಳಿ ಆಗಿರ್ಬೋದು, ಕ್ಯಾದಗುಂಟೆ ಆಗಿರ್ಬೋದು, ಎಲ್ಲ ಊರುಗಳಲ್ಲಿಯೂ ಕನ್ನಡ ಮೇಷ್ಟ್ರು ಅಷ್ಟೇನೆ. ಅವ್ರ ಹೆಸರು ಬಹುಶಃ ನನಗೆ ಒಂದ್ ಎಂಬತ್ತು ಪರ್ಸೆಂಟ್ ಜನಕ್ಕೆ ಗೊತ್ತಿಲ್ಲ, ಬಹಳ ದೊಡ್ಡವ್ರಿಗೆ ಗೊತ್ತೇನೋ, ಶಿಷ್ಯರಾದಂಥವ್ರಿಗೆ ಇತ್ತೀಚೆಗೆ ಗೊತ್ತಾಗಿರ್ತಕ್ಕಂಥದ್ದು. ಹಾಗಾಗಿನೇ ಮೇಷ್ಟ್ರು ಅಂದ್ರೆ ಕನ್ನಡ ಮೇಷ್ಟ್ರು ಅನ್ನೋ ರೀತಿಯಲ್ಲಿ ಬದುಕಿ ತೋರಿಸಿದಂಥವ್ರು. ನಾ ಜೀವಮಾನದಲ್ಲಿ ಇಬ್ಬರನ್ನು ಮಾತ್ರ ಮೇಷ್ಟ್ರು ಅಂದಿದ್ರಿ. ಒಂದು ಬರಗೂರು ರಾಮಚಂದ್ರಪ್ಪ ಮೇಷ್ಟ್ರು, ನಮ್ಮ ಬದುಕಿನ ಆಸರೆ ಆಗಿದ್ದಂಥವ್ರು. ಇನ್ನೊಬ್ಬ ಮೇಷ್ಟ್ರು ನಮ್ಮೊಳಗಡೆ ನೈತಿಕ ಪ್ರಜ್ಞೆಯನ್ನು ಮುಗಿಸ್ಕೊಂಡು ಹುಟ್ಟಾಕ್ದಂಥವ್ರು ಆ ರಾಮಚಂದ್ರಪ್ಪ ಮೇಷ್ಟ್ರು. ಈ ಇಬ್ಬರು ಮೇಷ್ಟ್ರು ನಮ್ಮ ಬದುಕಿನಲ್ಲಿ ಸದಾ ನಮ್ಮ ಎದೆಗೂಡಿನಲ್ಲಿ ಅಕ್ಷರಗಳನ್ನ ಬರೆದಂಥವ್ರು. ನಂತರ ಮೇಷ್ಟ್ರು ಬದುಕಿನ ಎರಡನೆಯ ಪರ್ವ ಆರಂಭ ಆಗುತ್ತೆ. ಬಹುಶಃ ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದನ್ನೇ.
ಆ ರಾಮಚಂದ್ರಪ್ಪ ಸ್ನೇಹಾಭಿನಂದನ ಬಳಗ ಅದರ ವತಿಯಿಂದ ಸನ್ಮಾನ ಯಾರ ನಂತರ ಪ್ರಶಸ್ತಿ ಪ್ರದಾನ ಮತ್ತು ಬೇರೆ ಬೇರೆ ಈಗ ಯಾರ್ಯಾರು ಬಂದಿರ್ತೀರ ನೀವು ಅಭಿಮಾನಿಗಳು, ನೀವು ಆಮೇಲೆ ಸನ್ಮಾನ ಮಾಡಿ, ನಿಮ್ಮ ಸಮಯ ಆಮೇಲೆ ಕೊಡ್ತೀವಿ ನಾವು. ಆಮೇಲೆ ಎಲ್ಲರಿಗೂ ಸಮಯ ಕೊಡ್ತೇವೆ. ಈಗ ಸದ್ಯಕ್ಕೆ ಒಂದು ಮಾತ್ರ ನಾರಾಜ ಕರ್ಕೆ ಕೊಡು. ಬಸಪ್ಪ. ಶಾಸಕರು ತುರ್ತಾಗಿ ಹೋಗ್ಬೇಕಾಗಿ
ಬನ್ನಿ ಸರ್. ನಾಗರಾಜ್.
ಇಲ್ಲ ಇಲ್ಲ, ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ ಸರ್.
ಸ್ವಲ್ಪ ಮುಂದಕ್ಕೆ ಬನ್ನಿ.
ಇಲ್ಲ, ಕೊಡ್ತೀವಿ, ಟೈಮ್ ಕೊಡ್ತೀವಿ, ಒಂದೇ ಎರಡು ನಿಮಿಷ ಸರ್. ಸರ್, ಎಲ್ಲರಿಗೂ ಸಮಯ ಕೊಡ್ತೀವಿ, ದಯವಿಟ್ಟು ಅನ್ಯಥಾ ಭಾವಿಸಬೇಡಿ. ಶಾಸಕರು ಹೋಗೋದ್ರಿಂದ ಅದಕ್ಕೊಂದು ಮಾಡ್ತಿದ್ದೀವಿ ಅಷ್ಟೇ.
ಅರವಿಂದ.
ದಯವಿಟ್ಟು ನಿಮ್ಮಲ್ಲಿ ಸವಿನಯ ಮನವಿ,
ರೆಡಿ ಸರ್.
ಒಂದು ಎರಡು ನಿಮಿಷ ಕೊಡ್ತೀವಿ ಕೊಡ್ತೀವಿ ಈಗ ಕರ್ನಾಟಕದ ಖ್ಯಾತ ಸಾಹಿತಿಗಳು,
ಸರ್, ಹಂಗೆ ಇಟ್ಕೊಳ್ಳಿ. ಪ್ರಸನ್ನ.
ಸಾಕಷ್ಟು ಕಾದಂಬರಿಗಳನ್ನು ರಚಿಸಿ ಕರ್ನಾಟಕ ಮತ್ತು ಆಂಧ್ರದಲ್ಲಿ ಹೆಸರುವಾಸಿಯಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ, ಸಾಕಷ್ಟು ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಕುಮ್ಮು ವೀರಭದ್ರಪ್ಪನವರು ಮಾತಾಡ್ತಾರೆ. ಈಗ ಶಾಸಕರಾಗಿರ್ತಕ್ಕಂಥ ಟಿ ಹನುಮಂತ ಸರ್ ಅವರು ತುರ್ತಾಗಿ ಹೋಗಬೇಕಾಗಿರೋದ್ರಿಂದ ಅವರನ್ನು ಬೀಳ್ಕೊಟ್ಟು ಕಾರ್ಯಕ್ರಮವನ್ನು ಮುಂದುವರಿಯುತ್ತೆ. ನೀವೆಲ್ಲರಿಗೂ ಸನ್ಮಾನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತೀವಿ ಸರ್, ದಯವಿಟ್ಟು ಸಹಕರಿಸಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅಪಾರವಾಗಿರ್ತಕ್ಕಂಥ ಅಭಿಮಾನ ಪ್ರೀತಿಯನ್ನು ಹೊಂದಿರತಕ್ಕಂಥ ಕರ್ನಾಟಕದ ಹೆಸರಾಂತ ಕಾದಂಬರಿಕಾರರಾಗಿರ್ತಕ್ಕಂಥ ಕುಮ್ಮು ವೀರಭದ್ರಪ್ಪ ಸರ್ ಅವರು ನಮ್ಮನ್ನ ಈ ಒಂದು
ಇದ್ದೀನಿ, ಹೆಚ್ಚು ಕೃತಿಗಳನ್ನು ಬರೀತಾ ಇದ್ದೀವಿ, ಹೆಚ್ಚು ಕಡೆ ತಿರುಗಾಡ್ತಾ ಇದ್ದೀವಿ. ಶ್ರವಣ ಬೆಳಗೊಳದ ಬೆಟ್ ಬೆಟ್ಟವನ್ನ, ಗೊಮ್ಮಟೇಶ್ವರರ ಬೆಟ್ಟವನ್ನು ಹೋದ್ ಸರ್ತಿಯನ್ನು ನಾನು ಹತ್ತಿಳಿತಾ ಇದ್ದೀನಿ ಈಗಲೂ ಕೂಡ ಅಲ್ವಾ? ಇದೆಲ್ಲ ನಮ್ಮ ಜೀವನೋತ್ಸಾಹ ಅಂತಕ್ಕಂಥದ್ದು. ಇದು ನೀವೆಲ್ಲ ಹತ್ತಿಳಿರಿ ಅಂತ ಹೇಳಲ್ಲ, ಹತ್ತಿಳಿಬೇಕು. ಯಾಕಂದ್ರೆ ಆ ಏಜ್ ಆಗೈತಲ್ಲ, ಅವಾಗ ಇದು ಹತ್ತಿಳಿಬೇಕು, ಆ ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ಆ ಕಾರಣಕ್ಕೆ ವೃದ್ಧಾಪ್ಯ ಅಂತಕ್ಕಂಥದ್ದು ನಮ್ಮ ಒಂದು ಮಾನಸಿಕ ಸ್ಥಿತಿ.
ನಾವು ಕೈ ಮುಗಿದು ಕೇಳ್ಕೊಳ್ತೀವಿ. ಹೊಸ ಮಿನಿಸ್ಟರ್ ಬರ್ತಾ ಇದ್ದಾರೆ ಸುಧಾಕರ್ ಅವ್ರು ಬಂದ್ರೆ ಜನ ಇಲ್ಲ ಅಂದ್ರೆ ಒಂಥರ ಆಗುತ್ತೆ. ನಿಮಗೆ ಕಳಕಳಿಯ ಮನವಿ. ಅದಕ್ಕೆ ನಾನು ಇಷ್ಟೊತ್ತು ಕರೆದಿರ್ಲಿಲ್ಲ. ಇನ್ನು ನೀವು ನಮ್ಮ ಸನ್ಮಾನ ಆದ್ಮೇಲೆ ಯಾರು ಹೋದ್ರೆ ಹೋಗ್ಬೇಡಿ. ಇನ್ನು ಅವರಿಗೆ ಆಂಧ್ರ ಗಡಿನಾಡ ಘಟಕದಿಂದ ನಿಮ್ಮೆಲ್ಲರ ಸಾಕ್ಷಿಯಲ್ಲಿ ಅವರಿಗೆ ಗಡಿನಾಡ ನುಡಿ ಸೇವಕ ಪ್ರಶಸ್ತಿ ಪ್ರದಾನ ಇರುತ್ತೆ. ಮಿನಿಸ್ಟರ್ ಬಂದು ಹೋದ ನಂತರ ಬೇಕಾದ್ರೆ ಹೋಗಿ ಎಲ್ಲರೂ.
ಸಂದರ್ಭದಲ್ಲಿ ಆರ್ ರಾಮಚಂದ್ರಪ್ಪ ಸ್ನೇಹ ಬಳಗ ಏರ್ಪಡಿಸಿದ ಅಭಿನಂದನಾ ಸಮಾರಂಭದಲ್ಲಿ ಇವರನ್ನು ಗಡಿನಾಡು ಕನ್ನಡ ರತ್ನ ಗಡಿನಾಡು ಕನ್ನಡ ರತ್ನ ಎಂಬ ಬಿರುದನ್ನು ನೀಡಿ ಇವರನ್ನು ತಾಯಿ ಗೌರವಿಸುತ್ತಿದ್ದೇವೆ. ಇವರಿಗೆ ತಾಯಿ ಭುವನೇಶ್ವರಿ ದೇವಿ ಆಯುರ ಆರೋಗ್ಯ ಐಶ್ವರ್ಯ ನೀಡಿ ಶುಭ ಹಾರೈಸುತ್ತೇವೆ ಹಾರೈಸುತ್ತೇವೆ. ಇಂತಿ ಶಂಕರ್ ಗೆಳೆಯರ ಬಳಗ, ಅಮರಾಪುರಂ.
ತುಂಬಾ ಧನ್ಯವಾದಗಳು ಶಂಕರ್ ಅವರೇ. ಯಾಕಂದ್ರೆ ಸ್ಥಾಪನೆ ಮಾಡಿ ಸಾಕಷ್ಟು ಕಾರ್ಯಕ್ರಮಗಳನ್ನು, ಒಂದು ರೂಪಾಯಿ ಆಗಿರ್ಬೋದು, ಹೇಮಾವತಿ ಆಗಿರ್ಬೋದು, ಈ ಆಮೇಲೆ ಹಿಂದೂ ಪರದಲ್ಲಾಗಿರ್ಬೋದು, ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಕನ್ನಡದ ನುಡಿ ರತ್ನ ಪ್ರಶಸ್ತಿ, ಗಡಿನಾಡು ನುಡಿ ಸೇವಕ ಪ್ರಶಸ್ತಿ. ಇದಕ್ಕಿಂತಲೂ ಸೌಭಾಗ್ಯ ಅವಶ್ಯ ಏನೂ ಇಲ್ಲ. ನಾವು ಜೀವನದಲ್ಲಿ ಏನಾದ್ರು ಸಾಧನೆ ಮಾಡಿದ್ರೆ ನೀವು ಎಷ್ಟೇ ಕೋಟಿ ಕೋಟಿ ಸಂಪಾದನೆ ಮಾಡಿದ್ರು ಜನರಿಗೆ ಈ ರೀತಿ ಸನ್ಮಾನ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇವತ್ತು ಸುಮಾರು ಮೈಸೂರಿಂದ ಬಂದಿದ್ರು ಸಣ್ಣಯ್ಯಪ್ಪ ಅವರು, ಹೋದ್ರೆ ಇವ್ರು ಗೊತ್ತಿಲ್ಲ, ಒಬ್ಬ ಶಿಷ್ಯ, ಮೇಷ್ಟ್ರ ಶಿಷ್ಯ ಸಣ್ಣಯ್ಯಪ್ಪ ಅಂತ ಅವರು ಮೈಸೂರಿಂದ ಬಂದಿದ್ರು. ಇಲ್ಲ.
ಆ ಸಂದರ್ಭದಲ್ಲಿ ಊಟಕ್ಕೂ ಕೂಡ ಕಷ್ಟ. ನನ್ನ ತಂದೆ ತಾಯಿಗಳು ಕೂಲಿ ಮಾಡತಕ್ಕಂಥ ಜನ. ಆ ಸಂದರ್ಭದಲ್ಲಿ ತ್ಯಾಗರಾಜ ಏನಾದ್ರು ಬಂದ್ವಿ, ಶಾಲೆಗೆ ಬಂದ್ವಿ.
ರಾಮಚಂದ್ರ ಮೇಷ್ಟ್ರು ಮಿಡಿಲ್ ಸ್ಕೂಲ್ ಹೈಸ್ಕೂಲಿಗೆ ಬಂದ್ರೆ ನಾಗಭೂಷಣರು ಮಾತಾಡಿದ್ರು, ಹತ್ತೇ ಬಿಡ್ತಾ ಇದ್ರು ಅಂತ. ಆದ್ರೆ ಶನಿವಾರ ಎಷ್ಟೇ ಗೇಟ್ಗಳು ತಿಂದಿದ್ದು ರಾಮಚಂದ್ರ ಮೇಷ್ಟ್ರು ನಾನೇ ನಾನೇ. ಅವತ್ತು ವ್ಯಾಕರಣ ಅಂತ ಕಾರ್ಯಕ್ರಮ ಇದೆ ಸಬ್ಜೆಕ್ಟ್ ಅಲ್ಲಿ. ವ್ಯಾಕರಣದಲ್ಲಿ ಪ್ರತಿಯೊಬ್ಬರು ಒಂದೊಂದು ಉದಾಹರಣೆ ಕೊಡಬೇಕು. ಉದಾಹರಣೆ ಕೊಡಲಿಲ್ಲ ಅಂದ್ರೆ ಬಿಸಿಲುಗಳಲ್ಲಿ ಏಟುಗಳು, ಆ ಹೆಚ್ಚು ಏಟುಗಳು ತಿಂದಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ದಾರಂದ್ರೆ ಅದು ನಾನೇ ಅಂತ. ಅದು ರಾಮಚಂದ್ರ ಪ್ರಭಾವ ಇವತ್ತು ಕನ್ನಡ ನಾಡಿನಲ್ಲಿ ಕನ್ನಡ ನಾಡಿನಲ್ಲಿ ಎಂಟು ಸಾವಿರದ ಆರುನೂರ ಎಂಬತ್ತು ಪ್ರಶಸ್ತಿಗಳನ್ನು ಪಡೆದಿದೆ ಅಂದ್ರೆ ಅದು ರಾಮಚಂದ್ರ ಮಿಶ್ರ ಭಿಕ್ಷೆ.
ಪ್ರಜಾಪ್ರಭುತ್ವ ದಿನದ ಪ್ರಯುಕ್ತ ಅತ್ಯಂತ ಬಿಡುವಿಲ್ಲದ ಉಸ್ತುವಾರಿ ಸಚಿವರು ಹಾಗೂ ಯೋಜನೆ ಮತ್ತು ಸಾಂಖ್ಯಿಕ ಸಚಿವರು ಕರ್ನಾಟಕ ಸರ್ಕಾರ ಅವರಿಗೆ ಆ ರಾಮಚಂದ್ರಪ್ಪ ಸ್ನೇಹಾಭಿನಂದನಾ ಬಳಗ ಹಾಗೂ ಅವರ ಕುಟುಂಬದವರಿಂದ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇನೆ.
ಆಯುಷ್ಯವನ್ನು ಕರುಣಿಸಲಿ ಅಂತೇಳಿ ನಾನು ಈ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ ಮನವಿ ಮಾಡ್ತೇನೆ. ಮತ್ತು ವಿಶೇಷವಾಗಿರ್ತಕ್ಕಂಥ ರಾಮಚಂದ್ರಪ್ಪನವರಿಗೂ ನಮ್ಮ ಕುಟುಂಬಕ್ಕೂ ಬಹಳ ಅವಿಭಾಜ್ಯ ಸಂಬಂಧ. ದಿವಂಗತ ನಮ್ಮ ಚಿಕ್ಕಪ್ಪನವರಾಗಿರ್ತಕ್ಕಂಥ ಜಯಣ್ಣನವರು ಈ ಚಳ್ಳಕೆರೆ ಕ್ಷೇತ್ರದ ಶಾಸಕರಾಗಿ ಎರಡು ಬಾರಿ ಆಯ್ಕೆಯಾಗಿ, ಅದರಲ್ಲೂ ವಿಶೇಷವಾಗಿ ರಾಮಚಂದ್ರಪ್ಪನವ್ರ ಬಗ್ಗೆ ತುಂಬ ಮೆಚ್ಚುಗೆಯನ್ನು ಮತ್ತು ಪ್ರೀತಿಯನ್ನು ಇಟ್ಕೊಂಡಿದ್ದನ್ನು ಈ ಸಂದರ್ಭದಲ್ಲಿ ನಾನು ಜ್ಞಾಪಕ ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ. ಶಿಕ್ಷಣ ಕ್ಷೇತ್ರದಲ್ಲಿ ಒಬ್ಬ ಶಿಕ್ಷಕನಾಗಿ ಕೆಲಸ ಮಾಡೋದು ಒಂದು ಶ್ರೇಷ್ಠವಾಗಿರ್ತಕ್ಕಂಥ ವೃತ್ತಿ ಅಂತ ನಾನು ಭಾವಿಸ್ತೇನೆ. ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಅವರು ಬೋಧನೆಯನ್ನು ಮಾಡಿ ಮುಖ್ಯವಾಹಿನಿಗೆ ತರತಕ್ಕಂಥ ಪ್ರಾಮಾಣಿಕವಾದ ಕೆಲಸ ಮಾಡೋದ್ರಲ್ಲಿ ರಾಮಚಂದ್ರಪ್ಪನವರು ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಕ್ಕಿಲ್ಲ ಅಂತ ಭಾವಿಸ್ತೇನೆ. ಅದರಲ್ಲೂ ಈ ಚಳ್ಳಕೆರೆ ಕ್ಷೇತ್ರದ ಶಾಸಕನಾಗಿ ಒಂದು ಬಾರಿ ಮಾತ್ರ ನನಗೆ ಅವಕಾಶ ಸಿಕ್ತು. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಎಂಟರವರೆಗೂ ಈ ಕ್ಷೇತ್ರದ ಶಾಸಕನಾಗಿ
ಭಾಗವಹಿಸಿ ಮೇಸು ನೂರು ವರ್ಷ ಬದುಕಿ ಬಾಳಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ ಡಿ ಸುಧಾಕರ್ ಸಾಹೇಬರಿಗೆ ಕಿರು ಸನ್ಮಾನವನ್ನ ಮಾಡಿ ಅವರು ಸುತ್ತ ಹೋಗ್ಬೇಕಾಗಿರೋದ್ರಿಂದ ಅವರನ್ನು ಬೀಳ್ಕೊಡ್ತಾ, ಇನ್ನು ಕವಿಗೋಷ್ಠಿ ಇದೆ, ಕವಿಗಳೆಲ್ಲ ಬಂದು ಬಂದಿದ್ದಾರೆ. ಮಧ್ಯಾಹ್ನ.
ಎಷ್ಟು ನಾಜೂಕು ಗೊತ್ತಾ ನಮ್ಮ ಮೇಷ್ಟ್ರು, ನಮ್ಮ ಕನ್ನಡ ಮೇಷ್ಟ್ರು. ಎಷ್ಟು ನಾಜೂಕು ಗೊತ್ತಾ ನಮ್ಮ ಮೇಷ್ಟ್ರು, ನಮ್ಮ ಕನ್ನಡ ಮೇಷ್ಟ್ರು. ಸದೃಢ ದೇಹ, ಗಾಂಭೀರ್ಯ ವದನ, ಸದಾ ಬಿಳಿ ವಸ್ತ್ರಧಾರಿ ನಮ್ಮ ಪ್ರೀತಿಯ ಕನ್ನಡ ಮೇಷ್ಟ್ರ. ಅಭಿನಂದಿಸಿ ತಣಿಸಿ ಗುರುಗುಣವ ತೀರಿಸೋಣ ಬಾರ. ವರ್ಷ ಎಂಬತ್ತರ ಈ ಸುದಿನ ಆಯಸ್ಸಾರೋಗ್ಯ ಐಶ್ವರ್ಯ ಬೇಡಿ ನೂರ್ಕಾಲ ಬಾಳಲೆಂದು ಆರೈಸೋಣ ಬಾರ. ಸದೃಢ ದೇಹ, ಗಾಂಭೀರ್ಯ ವದನ, ಸದಾ ಬಿಳಿ ವಸ್ತ್ರಧಾರಿ ನಮ್ಮ ಪ್ರೀತಿಯ ಕನ್ನಡ ಮೇಷ್ಟ್ರ. ಅಭಿನಂದಿಸಿ ತಣಿಸಿ ಗುರುಋಣವ ತೀರಿಸೋಣ ಬಾರ. ವರ್ಷ ಎಂಬತ್ತರ ಈ ಸುದಿನ ಆಯುಸ್ಸಾರೋಗ್ಯ ಐಶ್ವರ್ಯ ಬೇಡಿ ನೂರ್ಕಾಲ ಬಾಳಲೆಂದು ಆರೈಸೋಣ ಬಾರ. ಪುಸ್ತಕ ಹಿಡಿದು ಶಾಲೆಗೆ ಬಂದಾಕ್ಷಣ ನಮ್ಮೇಷ್ಟ್ರು ತಾನೇ ತಾನಾಗಿ ನಿಶ್ಶಬ್ದ ಗಪ್ಚು. ನಮ್ಮ ಮೇಷ್ಟ್ರು, ನಮ್ಮ ಕನ್ನಡ ಮೇಷ್ಟ್ರು. ಪಠ್ಯ ಆರಂಭಕ್ಕೂ ಮುನ್ನ ಹಿಂದಿನ ತರಗತಿಯ ಅಭ್ಯಾಸ ನೋಡ್ತಿದ್ರು ನಮ್ಮ ಮೇಷ್ಟ್ರು. ತಪ್ಪು ಬರೆದಾಗೆ ಬರೆಯದ ಇರುವಾಗೆ ಮಾಡಿದಷ್ಟು ನೀಡು ಭಿಕ್ಷೆಯನ್ನಾಗಿ ತಪ್ಪಿಗೆ ತಕ್ಷ ಶಿಕ್ಷೆ ಕೊಡ್ತಿದ್ರು ನಮ್ಮ ಕನ್ನಡ ಮೇಷ್ಟ್ರು. ಪಠ್ಯ ಆರಂಭಕ್ಕೂ ಮುನ್ನ ಹಿಂದಿನ ತರಗತಿಯ ಅಭ್ಯಾಸ ನೋಡ್ತಿದ್ರು ನಮ್ಮ ಮೇಷ್ಟ್ರು. ತಪ್ಪು ಬರೆದವಾಗೆ ಬರೆಯದಿರುವಾಗೆ ಮಾಡಿದಷ್ಟು ನೀಡು ಭಿಕ್ಷೆ ಅನ್ನೋ ಹಾಗೆ ತಪ್ಪಿಗೆ ತಕ್ಕ ಶಿಕ್ಷೆ ಕೊಡ್ತಿದ್ರು ನಮ್ಮ ಕನ್ನಡ ಮೇಷ್ಟ್ರು. ಪಠ್ಯ ಆರಂಭಿಸಿದರೆ ಪಠ್ಯತೆ ಭಾವ, ನವಿರಾದ ಸ್ಪಷ್ಟ ಉಚ್ಚಾರಣೆ, ಹಂತ ಹಂತಕ್ಕೂ ಅರ್ಥ ವಿವರಣೆ, ಮರೆತಿಲ್ಲ ಗಸಾಯುದ್ಧದ ಕಾವ್ಯ ವಿವರಣೆ. ದುರ್ಯೋಧನ ವೀರಾವೇಶದ ಮಾತುಗಳ ವಿವರಿಸುವ ನಮ್ಮೇಷ್ಟ್ರ ಮುಖದ ಭಾವಭಂಗಿ ನಮ್ಮನ್ನು ಪ್ರಚೋದಿಸಿ ಮೈ ನವಿರೇಳಿಸುವಂತಿತ್ತು. ಪಠ್ಯ ಆರಂಭಿಸಿದರೆ ಪಠ್ಯತೆ ಭಾವ, ನವಿರಾದ ಸ್ಪಷ್ಟ ಉಚ್ಚಾರಣೆ, ಹಂತ ಹಂತಕ್ಕೂ ಅರ್ಥ ವಿವರಣೆ, ಮರೆತು ಬಳಸಿ ಕೆಳಗೆ ಆಹುತಿ ಕೊಟ್ಟ ವಿವರಣೆ ಕೊಡುವ ನಮ್ಮೇಷ್ಟ್ರ ಭಾವ ಕಂಡು ಕಣ್ಣೀರ ತರಿಸಿತ್ತು. ಎಷ್ಟು ನಾಜೂಕು ಗೊತ್ತಾ ನಮ್ಮ ಮೇಷ್ಟ್ರು, ನಮ್ಮ ಕನ್ನಡ ಮೇಷ್ಟ್ರು. ಪ್ರತಿ ಗದ್ಯ ಪದ್ಯ ಪದ್ಯದ ವ್ಯಾಕರಣಕ್ಕೂ ಘಟಕ ಪರೀಕ್ಷೆ ಮಾಡ್ತಿದ್ರು ನಮ್ಮ ಮೇಷ್ಟ್ರು. ಕಡಿಮೆ ಅಂಕ ಪಡೆದವರಿಗೆ ಮತ್ತೆ ಹೊಡೆತ ಕೊಡ್ತಿದ್ರು ನಮ್ಮ ಕನ್ನಡ ಮೇಷ್ಟ್ರು. ಪ್ರತಿ ಗದ್ಯ ಪದ್ಯ ವ್ಯಾಕರಣಕ್ಕೂ ಘಟಕ ಪರೀಕ್ಷೆ ಮಾಡ್ತಿದ್ರು ನಮ್ಮ ಮೇಷ್ಟ್ರು. ಕಡಿಮೆ ಅಂಕ ಪಡೆದವರಿಗೆ ಮತ್ತೆ ಹೊಡೆತ ಕೊಡ್ತಿದ್ರು ನಮ್ಮ ಕನ್ನಡ ಮೇಷ್ಟ್ರು. ಎಷ್ಟು ನಾಜೂಕು ಮೇಷ್ಟ್ರು ಯುವಕರಾಗಿ ಪಾಠ ಮಾಡಬೇಕೆನ್ನುವ ಆಸೆ, ಸಲ್ಲದು ಸಲ್ಲದು ಈ ನನ್ನ ಆಸೆ, ನೆನಪಷ್ಟೇ ಅಮರ, ನೆನಪಷ್ಟೇ ಅಮರ. ನಾನು ಪೌಢನಾಗಿ ಪಾಠ ಕೇಳಬೇಕೆನ್ನುವ ಆಸೆ, ಮೇಷ್ಟ್ರು ಯುವಕರಾಗಿ ಪಾಠ ಮಾಡಬೇಕೆನ್ನುವ ಆಸೆ, ಸಲ್ಲದು ಸಲ್ಲದು ಈ ನನ್ನ ಆಸೆ, ನೆನಪಷ್ಟೇ ಅಮರ, ನೆನಪಷ್ಟೇ ಅಮರ. ಎಷ್ಟು ನಾಜೂಕು ಗೊತ್ತಾ ನಮ್ಮ ಮೇಷ್ಟ್ರು, ನಮ್ಮ ಕನ್ನಡ ಮೇಷ್ಟ್ರು. ಎಷ್ಟು ನಾಜೂಕು ಗೊತ್ತಾ ನಮ್ಮ ಮೇಷ್ಟ್ರು, ನಮ್ಮ ಕನ್ನಡ ಮೇಷ್ಟ್ರು. ಎಷ್ಟು ನಾಜೂಕು ಗೊತ್ತಾ ನಮ್ಮ ಮೇಷ್ಟ್ರು, ನಮ್ಮ ಕನ್ನಡ ಮೇಷ್ಟ್ರು. ಧನ್ಯವಾದಗಳು.
ತುಂಬಾ ಧನ್ಯವಾದಗಳು ಹರೀಶ್ ಅವರೇ. ನಮ್ಮ ಕನ್ನಡ ಮೇಷ್ಟ್ರ ಬಗ್ಗೆ ಕವನ ಬರೆದು ಅವರ ಋಣ ತೀರಿಸ್ಕೊಂಡ್ರಿ ನೀವು. ನಿಮಗೆ ನಮ್ಮ ತುಂಬಾ ಧನ್ಯವಾದಗಳಮ್ಮ. ಮೇಷ್ಟ್ರ ಮೇಲೆ ಅಭಿಮಾನ ಇಟ್ಟು ನಿಮ್ಮೆಲ್ಲರಿಗೂ ತುಂಬಾ ಧನ್ಯವಾದಗಳು, ಧನ್ಯವಾದಗಳು. ಈಗ ಪುರುಷೋತ್ತಮ ಕನ್ನಡಿ ನಮ್ಮ ಮೇಷ್ಟ್ರು ಗೌರವ ಮಾಡಬೇಕು ಅಂತ ಹೇಳ್ಕೊಳ್ತೇನೆ.
ಕಲೆಯ ಬೀಡು ನಮ್ಮಯ ಕರುನಾಡು. ಧನ್ಯವಾದ.
ತುಂಬಾ ಧನ್ಯವಾದಗಳು ಪುರುಷೋತ್ತಮ ನಿನಗೆ. ಈ- ಈಗ ನಮ್ಮ ರಾಮಚಂದ್ರಪ್ಪ ಮೇಷ್ಟ್ರವರ ಸುಪುತ್ರ ಅರವಿಂದ್.
ಸಂತೋಷವನ್ನು ಮಂಡಿಸುತ್ತಾ ಎಲ್ಲ ಕನ್ನಡ ಪ್ರೇಮಿಗಳಿಗೆ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಕನ್ನಡದ ನಾಡಿನ ಮಕ್ಕಳು ಸುರೇಶ್ ಅವರು ಶಾಲೆಯಲ್ಲಿ ಸೇವೆಯಿಂದ ಸುಮಾರು ಏಳು ರೀತಿ ತಂದೆ ತಾಯಿಯವರ ಪಾಠ ಮಾಡಿಕೊಂಡು ಅಕ್ಷರಾಭ್ಯಾಸ ಇದ್ದರು. ಈ ವಿಚಾರವನ್ನು ನೆನಪಿನಲ್ಲಿಟ್ಟುಕೊಂಡು ವ್ಯವಹರಿಸಕ್ಕೆ ಹರೀಶಣ್ಣನವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನನ್ನ ಸಹೋದರರು ಹರೀಶಣ್ಣನವರು ಮತ್ತು ಅವರ ತಂದೆಯವರ ಹಿರಿಯ ಹಿರಿಯ ಶಿಕ್ಷಕರು ಅಭಿಮಾನಿಗಳು ಬಹಳಷ್ಟು ಪ್ರೀತಿಯಿಂದ ಬಹಳಷ್ಟು ವಿಷಯಗಳಲ್ಲಿ ವಿದ್ಯಾವಂತ ಜ್ಞಾನವನ್ನು ಹೇಳ್ತಾರೆ. ಈ ನಿಲೆಯಲ್ಲಿ ಅವರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಪ್ರತಿಯೊಬ್ಬ ಮನುಷ್ಯನಿಗೆ ನನ್ನ ತನ್ನ ತಂದೆಯೇ ಮಹಾಗುರು ಎಂಬುದನ್ನು ಎಲ್ಲರೂ ನಂಬಿದ್ದಾರೆ. ಆ ಮಹಾಗುರುಗಳೇ ನನ್ನ ತಂದೆಯವರಾದ ರುದ್ರಮುನಿ ಅವರಿಗೆ ನೆಚ್ಚಿನ ಗುರುಗಳು. ಅವರಿಗೆ ಇವರು ನೆಚ್ಚಿನ ಗುರುಗಳಾದರೆ ನನಗೂ ಕೂಡ ಮಹಾಗುರುಗಳು ತಪ್ಪಾಗಲಾರದು. ಪ್ರೀತಿಯ ಪೂಜ್ಯ ಕನ್ನಡ ರುದ್ರಮುನಿಯವರಲ್ಲಿ ನನ್ನ ಕನ್ನಡ ಸಮರ್ಪಿಸಿ ಭೂಮಿಗೆ ಬರುತ್ತಾಳೆ ಮತ್ತು ಯಾವ ರೀತಿ ಒಬ್ಬ ಗುರುವು ಆ.